ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ.
ಚಿಂತಾಮಣಿ ಎಲ್ಲ ನಾಗರಿಕರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಈ ಸಾಂಸ್ಕೃತಿಕ ಹಬ್ಬವನ್ನು ಚಿಂತಾಮಣಿ ನಗರದ ಪ್ರಸಿದ್ಧವಾದಂಥ ಡಾಲರ್ಸ್ ಕಾಲೋನಿ ಅಂತ ನಾವು ಏನು ಕರಿತೀವೋ, ಈ ಒಂದು ರಾಜೀವ್ ನಗರ ರಾಜೀವ್ ನಗರ ಸಿಟಿಜನ್ ವೆಲ್ಫೇರ್ ಫೋರಮಿಂದ ಸುಮಾರು ವರ್ಷಗಳಿಂದ ತನ್ನದೇ ಆದಂಥ ಒಂದು ವಿಶೇಷವಾದಂಥ ಛಾಪು ಮೂಡಿಸಿಕೊಂಡು ಸ್ವಚ್ಛತೆಯಿಂದ ಆರಂಭವಾದಂಥ ಈ ಒಂದು ಫೋರಮ್ ಇವತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ಕೊಡಲಂಥ ಮಟ್ಟಕ್ಕೆ ತನ್ನದೇ ಆದಂಥ ಒಂದು ಶಕ್ತಿಯನ್ನು ಬೆಳೆಸ್ಕೊಂಡು ಬೆಳೆದಿದೆ. ಸೊ ಈ ತಾ ಈ ತಾಲೂಕಲ್ಲಿ ಸ್ಪೆಷಲಿ ಜ ನಗರದಲ್ಲಿ ಮಾದರಿ ವಾರ್ಡ್ ಅಂತಂದರೆ ನಾನು ಇದನ್ನು ತಪ್ಪಾಗಲಾರದು ಹೇಳಲಿಕ್ಕೆ. ಯಾಕಂದರೆ ಇಲ್ಲಿ ಸುಮಾರು ಜನ ನಮ್ಮ ಕೌನ್ಸಿಲರ್ಸ್ ಇದ್ದಾರೆ, ಅಧಿಕಾರಿ ಮಿತ್ರಗಳಿದ್ದಾರೆ. ನನ್ನ ಪುಣ್ಯ ಅಂತ ಕಾಣುತ್ತೆ, ನನ್ನ ಅಕ್ಕನ ಮನೆಯೂ ಸಹ ಇಲ್ಲಿದೆ. ನಾನು ಹಂಗಾಗಿ ನಾನು ಇಲ್ಲಿ ಬರ್ತಾ ಇರ್ತೀನಿ. ಸೊ ಹಂಗಾಗಿ ನಾನು ಇಲ್ಲಿ ಒಂದು ನಿವಾಸಿಯಾಗಿ ಸಹ ಇಲ್ಲಿ ನಾನು ಭಾಗವಹಿಸಿದ್ದೇನೆ, ನಾನು ಯಾವುದೇ ಅಧಿಕಾರಿಯಾಗಿ ಭಾಗವಹಿಸಿಲ್ಲ. ಸೊ ಅದೇ ರೀತಿಯಾಗಿ ಈ ಒಂದು ಮುಂದಿನ ದಿನಗಳಲ್ಲಿ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಜನಪ್ರಿಯ ಶಾಸಕರ ಒಂದು ಸಹಕಾರದೊಂದಿಗೆ ಇವರಿಗಾಗಲೇ ಅವರೇ ತನ್ನ ಫೋರಮಲ್ಲಿ ಸಿ ಸಿ ಕ್ಯಾಮೆರಾಗಳನ್ನು ಹಾಕ್ಸ್ಕೊಂಡಿದ್ದಾರೆ, ಲೈಟಿಂಗ್ ಸಹ ಹಾಕ್ಸ್ಕೊಂಡಿದ್ದಾರೆ. ನಮ್ಮ ಇಲಾಖೆ ವತಿಯಿಂದನೂ ಮಾನ್ಯ ಅಧ್ಯಕ್ಷರ ಒಂದು ಸೂಚನೆಗಳು ಅವ್ರಿಗೆ ತಿಳಿಸಿ ಅದರಂತೆ ನಾವು ಇಲ್ಲಿ ಏನೇನು ನಾಗರಿಕ ಸೌಲಭ್ಯಗಳು ಕೊಡಬೇಕು ಅದನ್ನು ಕೊಡಲಿಕ್ಕೆ ನಮ್ಮ ನಗರಸಭೆ ಯಾವತ್ತೂ ಮುಂದಿರುತ್ತೆ. ಈಗಾಗಲೇ ನಾವು ಅಮೃತ್ ಟೂ ಪಾಯಿಂಟ್ ಓ ಅಲ್ಲಿ ಎರಡು ಪಾರ್ಕ್ಗಳನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಾವು ಇದರಾಗಲೇ ನಾವು ತಗೊಂಡಿದ್ದೀವಿ ಅಮೌಂಟನ್ನು ಇದನ್ನೇ. ಅದೇ ರೀತಿಯಾಗಿ ಪ್ರತಿ ಮನೆ ಮುಂದೆನೂ ಸಹ ಮುಂದಿನ ದಿನಗಳಲ್ಲಿ ಗಿಡ ನೆಡೆಯುವಂಥ ಕಾರ್ಯಕ್ರಮವನ್ನು ಸಹ ನಾವು ಇಲ್ಲಿ ಹಮ್ಮಿಕೊಳ್ತೇವೆ. ಆಮೇಲೆ ರಸ್ತೆಗಳಿಗೆ ಡಾಂಬರಿ ಹಾಕೋದಿರ್ಬೋದು, ಮತ್ತು ಈಗಾಗಲೇ ನಾಲ್ಕೈದು ರಸ್ತೆಗಳನ್ನು ನಾವು ತೆಗೆದುಕೊಂಡಿದ್ದೇವೆ. ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರ ಸೂಚನೆ ಮೇರೆಗೆ ನಾವು ತೆಗೆದುಕೊಂಡಿದ್ದೇವೆ. ಸೊ ಮುಂದಿನ ದಿನಗಳಲ್ಲಿ ನಿಮ್ಮ ನಡೆ ಅಭಿವೃದ್ಧಿ ಕಡೆ ಅಂತ ಏನಿದೆಯೋ, ನಿಮ್ಮ ನಡೆ ಸ್ವಚ್ಛತೆ ಕಡೆ ಅನ್ನೋ ಒಂದು ಸ್ಲೋಗನ್ ಮೇಲೆ ನಾವು ಇದನ್ನೇ ಮಾದರಿ ಇಟ್ಕೊಂಡು ಎಲ್ಲ ವಾರ್ಡ್ಗಳಲ್ಲಿ ಈ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಇವರು ಉತ್ತೇಜನ ಕೊಟ್ಟಿದ್ದಾರೆ. ಎಲ್ಲ ಎಲ್ಲರೂ ಸಹ ಇದನ್ನೇ ಮಾದರಿಯಾಗಿ ತೆಗೆದುಕೊಂಡು ಮಾಡ್ಬೇಕಂತ ಕಾಣುತ್ತೆ. ಸೊ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ಚಿಣ್ಣರಿಗೂ, ಮಹಿಳೆಯರಿಗೂ, ಎಲ್ರಿಗೂ ಸಹ ಅಧ್ಯಕ್ಷರ ಪರವಾಗಿ ಮತ್ತು ವಿಶೇಷವಾಗಿ ನಮ್ಮ ಕೃಷ್ಣಾರೆಡ್ಡಿ ಮತ್ತು ಅವ್ರ ತಂಡ ನಾನು ಹೇಳಲೇಬೇಕು. ಎಲ್ಲೇ ಪ್ಲಾಸ್ಟಿಕ್ ಇರಲಿ ನನಗೆ ಹೇಳ್ತಾರೆ, ಸರ್ ಇಮಿಡಿಯೇಟ್ ಪ್ಲಾಸ್ಟಿಕ್ ತೆಗೆಸಿ ಅಂತ. ಸೊ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಉತ್ತೇಜನ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಯಾಕಂದ್ರೆ ಮನುಷ್ಯನಿಗೆ ಮೊದಲು ನಾಗರಿಕತೆ ಅನ್ನೋದು ಮನುಷ್ಯನಿಗೆ ಬರಬೇಕು. ಮನುಷ್ಯನಿಗೆ ಸ್ಟಾರ್ಟ್ ಆದ ತಕ್ಷಣನೇ ಎಲ್ಲ ಆಗ್ತದೆ. ಸಿಸ್ಟಮ್ ಅಲ್ಲಿ ನಾವು ಏನೇ ಮಾಡ್ಬೋದು, ಮನುಷ್ಯನಿಗೆ ಬರಬೇಕು. ನಾವು ಪ್ಲಾಸ್ಟಿಕ್ ಅನ್ನ ತಿಳಿಸ್ಬೇಕು, ಕಸ ಹಾಕ್ಬಾರ್ದು, ನೀರು ವ್ಯಯ ಮಾಡಬಾರ್ದು ಅನ್ನೋದು ಯಾವತ್ತು ತಂತಾನಾಗೆ ಬರುತ್ತೋ ಅವಾಗ ತಂತಾನಾಗೆ ಸಿಸ್ಟಮ್ ಸರಿ ಹೋಗುತ್ತೆ. ಹಾಗಾಗಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಇದು ಮುಂದಿನ ದಿನಗಳಲ್ಲಿ ಎಲ್ಲ ನಗರದಾದ್ಯಂತ ಹರಡಲಿ ಅಂತ ನಾನು ತಿಳಿಸುತ್ತಾ ಮತ್ತೊಮ್ಮೆ ಈ ಸಿಟಿಜನ್ ಫೋರಮ್ಗೆ ಅಧ್ಯಕ್ಷರಾದಿಯಾಗಿ ಎಲ್ರಿಗೂ ಸಂಕ್ರಾಂತಿ ಶುಭಾಶಯಗಳನ್ನು ತಲುಪಿಸುತ್ತೆ.
ರಸ್ತೆಗಳಿಗೆ ಒಂದು ನೇಮ್ ಬೋರ್ಡ್ ಹಾಕ್ಬೇಕಂತ ಅವರಲ್ಲಿ ನಮ್ಮ ಫೋರಂ ವತಿಯಿಂದ ಕಳಕಳಿಯಾಗಿ ಮನವಿ ಮಾಡ್ತಾ ಇದ್ದೀವಿ.
ಮೊನ್ನೆ ಹೇಳಿದ್ದೀವಿ ಆಲ್ರೆಡಿ.
ಆ, ಮೊನ್ನೆನೇ ಹೇಳಿದ್ದೀವಿ. ಆ, ಅವರ ಒಂದು ಕಚೇರಿಯಿಂದ ಅದೊಂದು ಅನುವು ಮಾಡಿಕೊಡ್ಬೇಕಂತ.
ಇಲ್ಲ, ಇದು ಒಂದಕ್ಕೆ ಅಲ್ಲ, ಈಗಾಗಲೇ ನಗರದಲ್ಲಿ ಎಲ್ಲ ವಾರ್ಡ್ಗಳಿಗೂ ಸಹ ಹಾಕ್ಲಿಕ್ಕೆ ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರು ಸೂಚನೆ ಕೊಟ್ಟಿದ್ದಾರೆ.
ಎಲ್ಲದಕ್ಕಾಗುತ್ತೆ.
ಮುಂದಿನ ಸಾಮಾನ್ಯ ಸಭೆಗೆ ನಾವು ಈ ಸಬ್ಜೆಕ್ಟ್ ಅನ್ನು ತಂದು ಮಾಡ್ತೀವಿ. ಕೆಲವೊಂದು ಕಡೆ ಇದೆ ಈಗಾಗಲೇ, ಇದನ್ನು ಪೂರ್ಣ ಪ್ರಮಾಣದಲ್ಲಿ ಮಾಡಲಿಕ್ಕೆ ನಗರಸಭೆ ಮುಂದಾಗುತ್ತೆ.
ನಗರ ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ ಆರನೇ ವರ್ಷದ ಸಂಕ್ರಾಂತಿ ಸಂಭ್ರಮದ ಉತ್ಸವವನ್ನ ಬಹಳ ವಿಜೃಂಭಣೆಯಿಂದ ನಾವು ಮಾಡ್ತಾ ಇದ್ದೇವೆ. ಈ ಒಂದು ಫೋರಂ ವತಿಯಿಂದ ಇವ- ಇವತ್ತು ನೀವು ನೋಡ್ತಾ ಇದ್ದೀರಾ, ಚಿಂತಾಮಣಿ ನಗರಕ್ಕೆ ಮಾದರಿಯಾಗಿ ವಿದ್ಯುತ್ ದೀಪದ ಒಂದು ಅಲಂಕಾರವನ್ನ ಮೂರು ದಿನಗಳ ಹಿಂದೆನೆ ನಾವು ಆಯೋಜನೆ ಮಾಡಿದ್ದೇವೆ. ಇವತ್ತಿನ ದಿವಸ ಬಹಳಷ್ಟು ರೀತಿಯ ಕಾರ್ಯಕ್ರಮಗಳು ಮುಂಜಾನೆ ಆರು ಗಂಟೆಯಿಂದ ಹಿಡಿದು ಮಧ್ಯರಾತ್ರಿ ಹನ್ನೆರಡು ಗಂಟೆವರೆಗೂ ಸಹ ವಿವಿಧ ರೀತಿಯ ಸ್ಪರ್ಧೆಗಳಾಗಲಿ, ವಿವಿಧ ರೀತಿಯ ನೃತ್ಯ ರೂಪಕಗಳಾಗಲಿ, ವಿವಿಧ ರೀತಿಯ ಆಟೋಟಗಳು, ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಡೊಳ್ಳು ಕುಣಿತವಾಗಲಿ, ಬಹಳಷ್ಟು ಕಾರ್ಯಕ್ರಮಗಳು ಇವತ್ತು ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಸಮಸ್ತ ನಮ್ಮ ಚಿಂತಾಮಣಿ ಸಮಸ್ತ ನಾಗರಿಕರಿಗೂ ಸಹ ಆತ್ಮೀಯವಾದ ಒಂದು ಆತ್ಮೀಯವಾದ ಒಂದು ಸ್ವಾಗತವನ್ನ ನಾವು ಕೋರ್ತಾ ಇದ್ದೇವೆ.
ಪುರುಷರಿಗೆ ಗೋಣಿ ಚೀಲದ ಓಟ ಸ್ಪರ್ಧೆ ಪ್ರಾರಂಭವಾಗುತ್ತೆ.
ದಶಾವತಾರ ಅನ್ನೋ ಒಂದು ಕಾರ್ಯಕ್ರಮವನ್ನ ನಾವು ಆಯೋಜನೆ ಮಾಡಿದ್ದೇವೆ. ಈ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಸಹ ಸಮಸ್ತ ನಮ್ಮ ಚಿಂತಾಮಣಿ ನಾಗರಿಕರು ಭಾಗವಹಿಸಬೇಕಾಗಿ ನಮ್ಮ ಸಿಟಿಸನ್ಸ್ ವೆಲ್ಫೇರ್ ಫೋರಂ ವತಿಯಿಂದ ಆತ್ಮೀಯವಾದ ಒಂದು ಸ್ವಾಗತವನ್ನ, ಸಂಕ್ರಾಂತಿ ಹಬ್ಬದ ಶುಭಾಶಯಗಳನ್ನ ಹೇಳಕ್ಕೆ ನಾವು ಇಷ್ಟಪಡ್ತೇವೆ.
ಉದ್ದೇಶವೇನೆಂದರೆ, ನಮ್ಮ ಮೂವತ್ತಡಿ ರಸ್ತೆ ಯಾವ ಥರ ಕ್ಲೀನ್ ಇದೆಯೋ ಅದೇ ಥರ ಬಡಾವಣೆಯಲ್ಲಿ ಎಲ್ಲ ರಸ್ತೆಗಳು ಇದೇ ಥರ ಕ್ಲೀನಾಗಿರಬೇಕು. ಇದಕ್ಕೆ ನಮ್ಮ ಕಮಿಷನರ್ ಸಾಹೇಬರು ನಾವು ಹೆಲ್ಪ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ರಸ್ತೆಗಳು ಡಾಂಬರ್ ಹಾಕ್ಸಿ, ಏ ತರ್ಟಿ ಫೀಟ್ ರೋಡು ಯಾವ ಥರ ನೀಟಾಗಿದೆ ಎಲ್ಲ ರಸ್ತೆಗಳನ್ನ ಅದೇ ಥರ ಮಾಡಿಕೊಡ್ತೀವಿ ಅಂತ ಹೇಳಿದ್ದಾರೆ. ಅದಕ್ಕೆ ಒಂದು ನಾವು ಬದ್ಧರಾಗಿದ್ದೀವಿ. ಅವ್ರ ಮುಂದೆ ನಾವು ಮಾಡಿಕೊಡ್ತಾರೆ ಅಂತ ಕೂಡ ನಾವು ಅವ್ರ ಮೇಲೆ ನಂಬಿದ್ದೀವಿ. ಇದು ಕೆಲಸ ಮಾಡೇ ಮಾಡಿಕೊಡ್ತಾರೆ. ಇದೇ ಥರ ಮೂವತ್ತಡಿ ರಸ್ತೆ ಎಲ್ಲ ರಸ್ತೆಗಳು ಇದೇ ಥರ ಕ್ಲೀನಾಗಿರಬೇಕು ಅಂತ ನಮ್ಮ ಒಂದು ಭರವಸೆ. ಬಟ್ ಎಲ್ಲ ನಾಗರಿಕರು ಪ್ರತಿಯೊಬ್ಬರು ಮನೆ ಮುಂದೆನೂ ಒಂದು ಕಡ್ಡಿ ಸಹ ಬಿದ್ದಿರಬಾರ್ದು, ಆ ಥರ ಎತ್ತಿ ಡಬ್ಬಾಗ ಹಾಕೋಕ್ಕೆ ಅದು ಕೂಡ ನಮ್ಮ ಆಯುಕ್ತರು ಸಾಹೇಬರು ಅನುಕೂಲ ಮಾಡಿಕೊಡ್ತಿದ್ದಾರೆ. ಇದೊಂದು ಒಂದು ಟೌನ್ನ ಇದು ಒಂದು ಮಾದರಿ ಆಗಬೇಕು ಅಂತ ನಾವು ಇದನ್ನ, ಇದು ಉದ್ದೇಶನೇ ಅದು. ಆಟ ಪಾಠ ಇರಲಿ, ಎಲ್ಲ ಮಾಡಿಸ್ತೀವಿ ಆಗಲಿ. ಮೂಲನೇದು ಕ್ಲೀನಿಂಗ್, ಮೂರನೇದಾಗಿ ಕ್ಲೀನಿಂಗ್ ನಮ್ಮದು. ಮಿಕ್ಕಿದ್ದೆಲ್ಲ ಬೇರೆಯವ್ರು ಹೇಳ್ತಾರೆ. ನನಗೆ ಬೇಕಾಗಿರೋದು ಎಲ್ಲ ರಸ್ತೆಗಳು ಕ್ಲೀನಿಂಗು. ಕ್ಲೀನ್ ಒಂದು ಬಿಟ್ಟರೆ ನನಗೇನು ಬೇಡ. ಕ್ಲೀನ್ ಒಂದಿದ್ರೆ ಎಲ್ಲ ಅಲ್ಲೇ ಇರ್ತದೆ.
Last batch.
ಇದು.